ಚಿನ್ನು ಇಡೀ ಯಾದಗಿರಿ ಡಿಸ್ಟಿಕ್ ಜನನೇ ಹೇಳತ್ತದ.
ಬರ್ತಾರ ಮತ್ತೆ ತಾಯಿ ಬೆನ್ನು ಮುರಿ ಹೊಡೆ ಸುಳ ಮಕ್ಕಳು.
ಬೆನ್ನು ಮುರುಳಿ.
ಆಕಾಶ ಗಾಡಿ ಆಕಾಶ ಗಾಡಿ ಅಂತ ಲೈಟ್ ಗೀಟ್ ಎಲ್ಲ ಬೀಳ್ತದೆ, ಮ್ಯಾಕ್ ಆರ್ತದೆ ನೋಡ ಮಿರ್ಲೆ ನೋಡ ಮಿರ್ಲೆ ಅಂತ ನಿಂದ್ರಿಸನ್ ಬೈ.
ಚಿಕ್ಕ ಮಕ್ಕಳೆಲ್ಲ ಬಂದ್ರ ಆಟ ಆಡಕ್ಕೆಲ್ಲ ಮಾಡ್ರ. ಒಂದಷ್ಟು ನಮನ್ ಮಾಡ್ರ, same aeroplane. Hello guys, welcome to my YouTube channel. Guys, ಇವಾಗ ನಾವು ಎಲ್ಲಿದ್ವು ಅಂತ ಆಲ್ರೆಡಿ ನಮ್ಮ ಲಾಸ್ಟ್ ವಿಡಿಯೋ ಯಾರ್ಯಾರು ನೋಡಿರ್ತಾವ್ರಿಗೆಲ್ಲ ಪಕ್ಕ ಗೊತ್ತಿರ್ತದ. ಸೊ ಲಾಸ್ಟ್ ಯಾವ್ದು ವಿಡಿಯೋಪ್ಪ ಅಂದ್ರೆ ಬನ್ನೇರುಘಟ್ಟಕ್ಕೆ ಹೋಗಿದ್ದೀವಿ. ಎಷ್ಟು ನಮನ ಅದಂದ್ರೆ ಅಲ್ಲಿ ಫುಲ್ಲು ಭಾಳ ಭಾಳ ಪ್ರಾಣಿಗಳು, ಪಕ್ಷಿಗಳು, ಹಾವು, ತೇಳು, ಯಪ್ಪೋ ನೋಡಿ ಪೂರಾ ಪಾಗಲಾಗಿವಿ. ಯಾರ್ಯಾರು ನೋಡಿಲ್ಲ ಆ ವಿಡಿಯೋ ನೋಡ್ರಿ, ಲಾಸ್ಟ್ ವಿಡಿಯೋ. ಇವಾಗ ನಾವು ಜಸ್ಟ್ ಮೂವಿ ನೋಡೋಕೆ ಹೊಂಟಿವಿ, ನಾನು ಮತ್ತು ನನ್ನ ಫ್ರೆಂಡ್ಸು. ಬರ್ರಿ ಹೋಗಮ್ರಿ. ಮೂವಿ ಟ್ಯಾಕ್ಸ್ ಯಾವ್ದಂತ ಗೊತ್ತಿಲ್ಲ, ಏನಂತ ಗೊತ್ತಿಲ್ಲ, ಜಸ್ಟ್ ಅವ್ರು ಹೋಗಮ್ಮಂದಾರ ಹೊಂಟಿವಿ ಅಷ್ಟೇ.
ಅಷ್ಟೇ.
ಗಾಯ್ಸ್, ಇವಾಗ ನಾವು ಮೂವಿ ಥಿಯೇಟ್ರಿಗೆ ಹೊಂಟಿದ್ವಲ್ಲ, ನಡಬರ್ಕು ಒಂದು ಹೋಟೆಲ್ ಮಾಡ್ರ, ಭಾರಿ ಮಾಡ್ರ. ಏರೋಪ್ಲೇನ್ದಾಗೆ ಫುಲ್ಲು ಕುಂತು ಊಟ ಗೀಟ ಮಾಡೋದಂತ ತೋರಿಸ್ತು ಬರ್ರಿ ನಿಮಗೆ. Tiger aero restaurant ಅಂತ ಅದು ಭಾರಿ ಮಾಡ್ರ ನೋಡ್ರಿ.
ಒಳ್ಳೊಳ್ಳೆ ಸೆಲೆಬ್ರಿಟಿದವರೆಲ್ಲ ಬರ್ತಾರೆ.
ಒಳ್ಳೊಳ್ಳೆ ಸೆಲೆಬ್ರಿಟಿಗಳೆಲ್ಲ ಬರ್ತಾರಪ್ಪ ಇಲ್ಲಿ, ಚೆನ್ನಾಗೆಲ್ಲ. ನಾವು ಹೋಗಕ್ಕೆ ಟೈಮ್ ಇಲ್ಲ, ಜಸ್ಟ್ ತೋರಿಸ್ತೀವಿ ಅಷ್ಟೇ ನೋಡ್ರಿ.
ನಮ್ಮನ್ ಚಿನ್ನು ನಮ್ಮನ್ ಚಿನ್ನು.
ಕಾಲು ಮುಗಿತೀನಿ ಚಿನ್ನು, ಬಂದ್ಬಿಡು.
Tiger aero restaurant ಅಂತ
ಬೇರೆಯವ್ರಿಗೆ ಯಾರಿಗೆ ಹಾಕಲ್ಲ, ಶಿವಗು ಹರ್ಷಗು ಸ್ನ್ಯಾಪ್ ಹಾಕರಿ ಮಾತ್ರ ಸ್ನ್ಯಾಪ್ ಹಾಕ್ತೀನಿ ನಾನು.
ಭಾಳ ಅಂದ್ರೆ ಭಾಳ ಸ್ನ್ಯಾಪ್ ಆಗ್ತಾನೆ ಇದೀವ ನೋಡಿ ಗಾಯ್ಸ್. ತೋರಿಸ್ತೀವಿ ಈಗ. ಒಂದಷ್ಟು ನಮನ್ ಮಾಡ್ರ, ಸೇಮ್ ಏರೋಪ್ಲೇನೆ ಭಾರಿ ಮಾಡ್ರ ಎಲ್ಲ. ನಾನೊಬ್ಬ ವಿಡಿಯೋ ಮಾಡಕೊಂತೀನಿ, ಇವ್ರ ವಿಡಿಯೋ ಮಾಡಕೊಂತ.
ಬೈ ಇಲ್ಲಿ ನೋಡ್ ಬೈ, ಫ್ಲೈಟ್ದಾಗೆಲ್ಲ ಹೆಂಗಿರ್ತಾರೆ ಜನ ಅಂದ್ರೆ ಹಂಗೆ ಸೇಮ್ ಟು ಸೇಮ್.
ಫ್ಲೈಟ್ದಾಗ ಹೆಂಗಿರ್ತಾರ ಹಂಗೆ ನೋಡಿ ಇವ್ರನಾಗ. ಈ ಹೆಂಗಿರ್ತಾರ ಹಂಗೆ ಅವ್ರು ಬಿ ಫ್ಲೈಟ್ದಾಗ ಓದ್ತಾರಲ್ಲ ಹಂಗೆ. ನಾವೆಲ್ಲ ಇಲ್ಲೆಲ್ಲ ಲೀಡರ್ ಮಾಡ್ರ ಸೇಮ್ ಫ್ಲೈಟ್ದಾಗ ಇದ್ದಾಗ ಯಾರು ಅಲ್ಲೇ. ಸುಮ್ಮನೆ ಕುಂತು ಊಟ ಮಾಡಕ್ ನೋಡಿ ಗಾಯ್ಸ್, ಎಷ್ಟು ನೈಸ್ ಮಾಡ್ಯಾರ ಎಲ್ಲ. ಚಿಕ್ಕ ಮಕ್ಕಳೆಲ್ಲ ಬಂದ್ರ ಆಟ ಆಡಕ್ಕೆಲ್ಲ ಮಾಡ್ಯಾರ ನೋಡ್ರಿ. ಭಾರಿ ಅದಲ್ಲ ಇರೋದಿರೋದೆಲ್ಲ
I love tigers
ನೋಡ್ರಿ. I love tiger aero restaurant ಅಂತದ. ಇಲ್ಲೇ ಮ್ಯಾಕ್ ಯಾರದ ಅದ, ಹಿಂಗೆ ಕೇಸ್ ಒಳಗೆ ಹೋಗ್ಬೇಕು, ಒಳಗೆ ಹೋಗಿ ಉಂಡ್ಕಂತ ತಿನ್ಕಂತ. ಯಾರಣ ನಮ್ಮಂತ ಹಳ್ಳಿ ಜನ ಹೊಸ್ದಾಗಿ ಬಂದರು ನೋಡಿದ್ರಪ್ಪ, ಏನಪ್ಪ ಇಲ್ಲಿ ಏರೋಪ್ಲೇನ್ ಅಂತಲ್ಲ, ಮಂಜಿದ್ರ ತಿರುಗಾಡಕ್ ಕುಂತದಲ್ಲ ಅನ್ನಪ್ಪೈಕ.
ಫ್ಲೈಟಿಗೆ.
ನಮ್ಮ ಆಯಿ ಪಾಯಿ ನೋಡಿದ್ರೆ
ಅಲ್ಲ ಬೈ, ನಮ್ಮ ಮಾಮನಲ್ಲಿ ಏನಲ್ಲ ಅವನೇ, ಏ ಇಲ್ಲಿ ಆಕಾಶ ಗಾಡಿ ಅದಲ್ಲ ನಿಂದ್ರಲ್ಲ ನೋಡಮ್ಮ ಅಂತಂತ.
ಹೌದೌದು.
ಆಕಾಶ ಗಾಡಿ ಆಕಾಶ ಗಾಡಿ ಅಂತ ಲೈಟ್ ಗೀಟ್ ಎಲ್ಲ ಬೀಳ್ತದೆ, ಮ್ಯಾಕ್ ಆರ್ತದೆ ನೋಡ ಮಿರ್ಲೆ ನೋಡ ಮಿರ್ಲೆ ಅಂತ ನಿಂದ್ರಿಸನ್ ಬೈ.
ನೋಡಿ ಗಾಯ್ಸ್, ಇನ್ನ ಪಾಪ ಹಳ್ಳಿಯವರು ಇನ್ನ ಏನು ಇಲ್ಲೇ ಇರ್ತಾನ ತಾ ಮಾಮ ಅಂದ್ರೆ ಬಿ ಇದು ಏರೋಪ್ಲೇನ್ ಅಂತ ಮಾಡ್ಕೊಂಡನಂತ.
ಮ್ಯಾಕ್ ಹೋತದ ನಿಂದ್ರಂಬ್ರ ಇರ ಅಂತ ನಿಂದ್ರಿಸ್ಬಿಟ್ಟನ್ ಇಲ್ಲಿ ಗಾಡಿ.
ವೀಲ್ಸ್ ಎಲ್ಲ ಸೇಮ್ ಟು ಸೇಮ್ ಹಂಗೆ ಅವ. ನೋಡ್ಕೊಂಡ್ ಬಂದಿವಿ.
ನೋಡ್ಕೊಂಡ್ ಅಣ್ಣ.
ಮೂವಿಗೆ ಲೇಟ್ ಆಗ್ತದ, ಓದ್ತಿದ್ವಿ ಎಲ್ಲ ಒಳಕ್ಕೆ, ಬಟ್ ಅಷ್ಟೊಂದು ಟೈಮ್ ಇಲ್ಲ. ಇವಾಗ ನಾವು ಮೂವಿಗೆ ಹೋಗ್ಬೇಕಂತ ಮಾಡಿವಲ್ಲ, ಹೋಗ್ಬೇಕು.
ಸರಿ ಅಂಕಲ್, ಬರ್ತೀವಿ, ಬಾಯ್.
ತಿರ್ಸಪ್ ಗಾಡಿ
ಯಾವ ಮೂವಿ ಬಾಯ್ ಅದು? ಪ್ರಭಾಸ್?
ತಪಸ್ಸಲ್ಲ ಹುಚ್ಚ.
ಯಾರ್ದು?
ಯಾವ್ದು ಕೊಂಟಿವಲ್ಲ ನಾವು?
ಏಯ್, ಕದ ಯಾವ್ದು ಅಂದಲ್ಲ ಬೈ?
Dude Dude film.
dude. ಯಾವ ಪಿಕ್ಚರ್ ಕೊಂಟ ಅಂತ ನಮಗೆ ಗೊತ್ತಿಲ್ಲ.
ಯಾವ ಪಿಕ್ಚರ್ ಕೊಂಟು ನಮಗೆ ಗೊತ್ತಿಲ್ಲ ನಮ್ಮ ಮಚ್ಚವು.
ಬೈ, ಡೂಡು ರಿಲೀಸ್ ಆಗಿದೆ.
ಹ್ಞೂ, ರಿಲೀಸ್ ಎಷ್ಟು ದಿನ ಆಯ್ತು ಗಾಯ್ಸ್. ಮೂವಿ ಥಿಯೇಟ್ರಿಗೆ ಬಂದಿವಿ, ಶ್ರೀ ಲಕ್ಷ್ಮಿ ಸಿನಿಮಾಸ್ ಅಂತ ನೋಡ್ರಿ ಅದಲ್ಗ.
ಇಲ್ಲ, ಮುಂಜಾನೆ ತೋರಿಸ್.
ಬಟ್ ಇಲ್ಲಂತ ಮೂವಿ. ನಾವು ಕಾಂತಾರ ಹಾಕ್ಯಾರಂತ. ಆಲ್ರೆಡಿ ಕಾಂತಾರ ನಾನು 3 ಸಲ ನೋಡೀನಿ, ಇವ 2 ಸಲ ನೋಡ್ಯಾನ.
ನಾ ಎರಡು ಸಲ ನೋಡೀನಿ ಬೈ. ಒಂದ್ಸಲ
ಇವನ ಆಲ್ರೆಡಿ ಎಷ್ಟು ಸಲ ನೋಡಿ ಬೂಯ 3 3 ಸಲ 2-2 ಸಲ ನೋಡ್ವಿ.
ಮೂರ್ ಸತ್ ನೋಡಿ.
ಮತ್ತೆ ಇವಾಗ ಅದೇ ಅಂತಂದ್ರೆ ನೋಡಕ್ ಆಗಲ್ಲ.
ಕಾಂತಾರ ಅಂದ್ರು ಅದ್ರಾಗ ಬೇರೆ ಕನ್ನಡ ಫಿಲ್ಮ್ ಅಲ್ಲ ಅಣ್ಣ, ಅದಕ್ಕೆ ಅಂತಂದು ಅತಿ ಹೆಚ್ಚು ನೋಡಿಬಿಟ್ಟಿವಿ ಅದನ್ನ.
ನಾನು ಭಾಳ ನೋಡಿ 2 ಸಲ ನೋಡಿ ನಮ್ಮ ಗುಲ್ಬರ್ದಾಗ.
ಕಾಂತಾರ ಮೂವಿ ಭಾಳ ಅದ ಅಣ್ಣ.
ಯಾರು ಸಂಜೆ ಸ್ಟೇಟ್
ಕಾಂತಾರ ಎಂತ ಕಲ, ಕಾಂತಾರ ಎಲ್ಲ ಭಾರಿ ಅದ. ಬಟ್ ನಾವು ನೋಡಿವಲ್ಲ, ಬೇಗ ಬೇಗ ನೋಡೋ ಮನ್ಸು ಆಗಲ್ಲ. ಆಯ್ತು, ಹಿಂದಕ್ಕೆ ಹೊಂಟಿವಿ. ಇಲ್ಲಿದ್ರು ಬಾಯ ಕಲಾಕ ಕುಡ್ದಾರ,
ಹುಡುಗ ಹುಡುಗಿ ಕುಡ್ದಾರ ಬೈ, ಏನ್
ಹುಡುಗ ಹುಡುಗಿ ಕುಡ್ದಾರ. ನಮಗೂ ಕುಡ್ದದ್ದೇನು ಇಲ್ಲ, ಕಾಮನ್ ಬಿಡು, ಇವಾಗೆಲ್ಲ ಹುಡುಗಿಯರು ಕುಡಿತಾರ. ಆ ಪಾಲ್ತು ಸುಳೆ ಮಕ್ಕಳು ನಮ್ಮ ಕಡೆಯಾರ, ಹೌದು ಉತ್ತರ ಕರ್ನಾಟಕದ ಕಡೆಯವ್ರು ಮಾತು ನೋಡಿ ಗೊತ್ತಾಗು. 2 ಹುಡುಗಿಯರು 2 ಹುಡುಗರು ಕುಡ್ದಾರ, ಬಟ್ ಅವ್ರನ್ನ ತೋರಿಸ್ಬಾರ್ದು. ಕುಡ್ದು ಇಲ್ಲೇ ಇಲ್ಲೇ ಕಿಲ್ಲ್ಯಾರ.
ತೋರ್ಸ್ ಬೈ, ಏನಾರ ಕಾಣಲ್ಲ, ತೋರ್ಸ್.
ಬೇಡ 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 ತಗೊಂಡು ತೋರಿಸಿದ್ರ ಮತ್ತೆ ಕಿರಿಕಿರಿ. ಕುಡ್ದಾರ, ಒಡೆ ಹೋತಾಳ ಸೈತ್ನಂತ, ಒಡೆ ಹೋತಾಳೆ ಒಡೆ ಹೋತಾನೆ ಚಿನ್ನು
ಹಿಡ್ಕೊಂಡ್ ಬರ್ತಾನ ಮತ್ತೆ
ಹಿಡ್ಕೊಂಬರ್ತಾನ, ಕುಡಿಸ್ತಾನ.
ನಮ್ಮನ್ ಚಿನ್ನು ಅಂತ ಕರ್ಕೊಂಡ್ ಬರ್ತಾನ.
ಅಲ್ಲ, ಇದು ಯಾಕೆ ಕುಡಿಬೇಕಂತೀನಿ. ಇವ್ರೇನಂತಾರ, ಆ್ಯಕ್ಚುಲಿ ಇಲ್ಲೆಲ್ಲ ಕೆಲಸ ಮಾಡಕ್ ಬರ್ತಾರ, PGದಾಗ ಇರ್ತಾರಂತ ಹುಡುಗಿಯರು, ಫ್ಯಾಕ್ಟ್ರಿ ಎಲ್ಲ ಕೆಲಸ ಮಾಡ್ತಾರಲ್ಲ, ಒಂದೇ ಫ್ಯಾಕ್ಟ್ರಿ ಕೆಲಸ ಮಾಡಿ ಕ್ರಶ್ ಆಗಿ ಲವ್ ಮಾಡಿ.
ಫ್ಯಾಕ್ಟ್ರಿ ಗೀಕ್ಟ್ರಿ ಇರ್ತಾವಲ್ಲ ಬೈ, ಎಲ್ಲ ಒಂದೇ ಫ್ಯಾಕ್ಟ್ರಿ ಕೆಲಸ ಮಾಡ್ತಿರ್ತಾರೆ ಎಲ್ರು. ಲವ್ ಮಾಡ್ಲಿ ಬೈ, ಕುಡ್ಕೊಂಡು ಎಲ್ಲ ಇಂಥದೆಲ್ಲ ಮಾಡ್ಲಿ, ತಪ್ಪಿಲ್ಲ
ಲವ್ ಮಾಡಿದ್ರೆ ಏನು ತಪ್ಪಿಲ್ಲ ಬಿಡು, ಬಟ್ ಈ ಥರ ಎಲ್ಲ ಕುಡಿದು ತಂದೆ ತಾಯಿ ಮರ್ಯಾದೆ ತೆಗಿಯೋದು, ಏನು ಮರ್ಯಾದೆ ಯಾರು ನೋಡ್ತಾರಂತ ತೆಗಿತಾರಪ್ಪ ಇಲ್ಲಿ.
ಬೈ. ಇವ್ರು ತಂದೆ ತಾಯಿ ಒಳ್ಳೆ ಕೆಲಸ ಮಾಡೋ ಸುಳೆ ಮಕ್ಕಳ, ತಂದೆ ತಾಯಿ ಬೆನ್ನು ಮುರಿ ಹೊಡೆ ಸುಳೆ ಮಕ್ಕಳ.
ಬೆನ್ನು ಮುರುಳಿ
ನಿಮ್ಮ 7 ಮೀಟ್ರ್ ಕುಡಿದೇವ್ರ ಅನ್ನೋದು ನಾನು ಎರಡು ಮಾತು ಮುಗಿದು ಅಂತ ಹೇಳೋದು.
ನಾವೇ ಚಂದ, ನಾವೇ ಬರೀ ಚಾ ಕುಡಿತೀವಿ.
ಯಾರು
ಒಂದ್ ಚಾ ಕುಡ್ದೆ ವಾದಿ ಆಯ್ತು, ಸುಮ್ಮನೆ ಊಟ ಮಾಡಿದೆ ಮಕ್ಕಂದಿ.
ಮಕ್ಕಂದ ಅಷ್ಟೇ. ನಾವು ಸಾಯಂಕಾಲ ಹೋದ್ವಿ, ಚಾ ಕುಡಿದ್ವಿ, ಮತ್ತೆ ಇಲ್ಲೇ ಹಾಕಿದ್ವಿ, ಮತ್ತೆ ಚಾ ಕುಡಿಯೋಕೆ ಹೋಗ್ಬೇಕು.
ಎಷ್ಟ್ ನಾವು ಮಾತಾಡುದು.
ಅಲ್ಲ, ಎಷ್ಟು ನಾವನ್ ಮಾತಾಡಕ್ ಕುಂತಾರ ಅಂತಂದ್ರ ಎಷ್ಟು ಎಷ್ಟು ಮಾತ್ನಾಗ ಇಂಪ್ರೆಸ್.
ಹೊಟ್ಟೆ ಉರಿತೈತೆ ಬ್ರೋ ನಮ್ಗೆಲ್ಲ.
ಸ್ವಲ್ಪ ತೋರ್ಸ್ ಬೈ ಅವ್ರನ್ನೇನು ಏನ್ ಮಾಡಕ್ಕಾಗಲ್ಲ
ಅದು ನಮಗ್ ನೋಡಿ ಹಂಗಾಗಿ ಹೊಟ್ಟೆ ದಗ ದಗ ದಗ. ಇವನ್ ಕೇಳ್ರಿ, ಏನ್ ಇಸ್ತಪ್ಪ ಅವ್ರು ನೋಡಿ.
ಅಣ್ಣ. ಎಂತ ಚಪ್ರಿಗಳಿಗೆ ಎಂತೆಂತಾರ ಬಿದ್ದಾರಲ್ಲ ಅಂತ ಒಂಥರ ಫುಲ್ ಇಲ್ಲಿ ನೋಡಿದ್ರು ತಲಿ ಕೆಟ್ಟೊಂಟದ ಇಲ್ಲಿ.
ಇದನ್ನೆಲ್ಲ ಕಣ್ಣಿಂದ ನೋಡಿ ಕಂಗಾಲಾಗ್ಬಿಟ್ಟಿದೀನಿ.
ಅಲ್ಲಿ ತೋರ್ಸ್ಬೇಕಾರೆ ವಿಡಿಯೋದಾಗ ಹುಡುಗಿನ ಚಂದ ಇಲ್ಲ ಅಂತ ಹೇಳಿದ್ರೆ ಅಂದ್ರೆ ಅವಾಗ ಹೇಳ್ತೀನಿ ಅಣ್ಣ, ಬೇಕಾರೆ ಯಾರು ನಾನು ಕಮೆಂಟ್ ಮಾಡಂತ ಹೇಳು, ಹುಡುಗಿ ಚಂದ ಇಲ್ಲ ಅಂತ. ಮಸ್ತಳಣ್ಣ ಅಂತ ಹೋಗಿ ಅಂತ ಕುಡುಕರಿಗೆಲ್ಲ ಈ ಥರ ಲವ್ ಮಾಡೋದು ಇಲ್ಲಿ ಬೆಂಗಳೂರಾಗ ಇಂಥ ಸಿಟಿಯಾಗ ಬಂದು ಅಂಥವ್ರಿಗೆಲ್ಲ ಏನಿಲ್ಲ ಗೊತ್ತಿಲ್ಲ ಒಟ್ಟ ಇದೆಲ್ಲ ಫುಲ್.
ಎಲ್ಲ ಹೆಣ್ಮಕ್ಳಂದ್ರೆ ಉತ್ತರ ಕನ್ನಡದವ್ರಿಗೆ ಈ ಥರ ಎಲ್ಲ ಸತ್ರ ಮಾಡಲ್ಲ ಚಪ್ರಿ ಚಪ್ರಿ. ಪಾಪ ಅವ್ರದ್ದಾಯ್ತು, ಅವ್ರ ಕೆಲಸ ಆಯ್ತು ಅಂತ ಸಿಸ್ಟಮೆಟಿಕ್ ಹೇಳ್ತಾರೆ. ಎಷ್ಟೋ ಮಂದಿ ನಮ್ಮ ಕಡೆಯವರು, ನಮ್ಮ ಫ್ರೆಂಡ್ಸು ಗಿಂಡ್ಸು ಎಲ್ಲ ಬೇಜಾನ್ ಜನರ ಅವ್ರಂತ ಕರೆಕ್ಟ್ ಯಾರಿಲ್ಲ.
ನೋಡು ಬೈ, ಅವ್ರು ಕಾಲ್ ಗೀಲ್ ಹಾಕೊಂಡ್ ಕೂಡ್ತಾರ ಅವ್ರು.
ಇವು ಬಂದು ಯಾವ ಥರ್ಡ್ ಕ್ಲಾಸ್ಗಳು ಕುಡ್ದು ಕೇಸಿ ಯಪ್ಪ
ನಮ್ ಯಾದಗಿರಿನ ಹೆಸರು ಹಾಳು ಮಾಡೋ ಸುಳ್ಳೆ ಮಕ್ಕಳು ಇವರೆಲ್ಲ.
ಹಾಳು ಮಾಡೋ ಸುಳೆ ಮಕ್ಳು ಕರೆ ಅಂತಂದ್ರೆ. ನಾವಂದ್ರೇನು, ನಮ್ಮ ಒಂದು ಸ್ಟ್ಯಾಂಡರ್ಡ್ ಅಂದ್ರೇನು, ನಮ್ಮ ಮರ್ಯಾದಂದ್ರೇನು. ಕರ್ನಾಟಕ ಅತಿ ಹೆಚ್ಚು ಮರ್ಯಾದೆ ಇರೋ ಕನಕ ನಮ್ಗೆ ಉತ್ತರ ಕರ್ನಾಟಕದವರಿಗೆ. ಅದು ಬೇರೆ ಹೆಣ್ಮಕ್ಳು ಕುಡಿಯೋದು ಬಂತಲ್ಲಪ್ಪ ಅಂತ ನೋಡಿ ಕೇಸಿ ನಾವೇ ಒಂದು ಸುಮ್ ಸುಮ್ ಟೇಸ್ಟ್ ನೋಡಿಲ್ಲ ಇನ್ನುವರೆಗೆ ಯಾವತ್ತು. ಇನ್ನ ಇವ್ರು ಪೂರಾ ಕುಡ್ದು ತೂರಿ ಆಡಕ್ ಕುಂತಾರ. ಹೆಂಗ್ ಮಾಡ್ತಾರ ಗೊತ್ತಾಗಿ, ಒಳ್ಳೆ ಹೋಗ್ತಾಳ ರೋಡಿನ ಮೇಲಕ್ಕ ಸೈತಿನ ತಗೊಳ್ಳಿ ಹೋಗ್ತಾಳ, ಇವ ಹೋಗಿ ಕಾಪಾಡ್ತಾನ. ಯಾಕ
ಯಾಕ ಚಾನ ಎಲ್ಲದ ಹೋಟ್ಲು?
ಗಾಯ್ಸ್ ಅವ್ರದ್ದು ಇರ್ಲಿ, ಅವ್ರದ್ದು ಇರ್ಲಿ, ಅವ್ರದ್ದು ಇರ್ಲಿ.
ಹೋಟ್ಲಲ್ಲ ಲೇ, ಹೋಟ್ಲಲ್ಲ ಲೇ
ಎಲ್ಲ ತಲೆ ಖರಾಬ ಅವ್ರು ನೋಡಿ, ಎಲ್ಲ ತಲೆ ಖರಾಬ್ ಐತಿ. ಹೋಗಿ ಚಾ ಕುಡಿಯಕ್ ಹೋಗ್ಬೇಕು. ಎಲ್ಲ ನಮಗ್ ಮೂಡಪ್ಪ ಫುಲ್ ಹೆವಿ.
ನನಗಂದ್ರ ಫುಲ್ ಮೂಡ್ ಆಗ್ಬಾಯದ್ ಬಾಯ್, ಅದಕ್ಕೆ ಟೀ ಕುಡಿಯಕ್ ಹೊಂಟೀನಿ. ತಲಿ ನೋಯಕತ್ತ ನೋಡಿ.
ಬೈ ಅಂತಂತಾರಿಗೆಲ್ಲ ಅಂತಂತಾರ ಆರಲ್ಲ, ಅದಕ್ಕೆ ಆಗಿಬಿಟ್ಟದ ಅವನಿಗೆ.
ತಲಿ ಡಿಗ್ಗಿ ಹಿಡ್ದಂಗ.
ನಿಂದ್ರಲೇ ನಿಂದ್ರ, ಚಾರ್ಜರ್ ತೊಗೊಂಬ್ರ ನಿಂದ್ರ ಒಂದ್ ನಿಮಿಷ. ಗಾಯ್ಸ್ ಅದೆಲ್ಲ ನೋಡಿ ತಲೆ ಖರಾಬಾಗಿ ಚಾ ಕುಡಿಯಕ್ ಬಂದಿವಿ.
ಹೌದ್ ಬೈ, ನನಗಂತ್ರ ತಲಿ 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 ಹೇಳ್ಬಾರ್ದು ಅದು.
ಹಾ ಬ್ರೋ,
ಬೆಲ್ಲದ ಚಾ ಬೆಂಗಳೂರಾಗ ಸಿಗಲ್ಲ ಅಂತ ಬೈ, ಬೆಲ್ಲದ ಚಾ ಕೇಳಕುಂತೀನಿ ನಾನು.
ಬೆಲ್ಲದ ಚಾ ಗಾಯ್ಸ್. ನಮ್ಮ ಯಾದಗಿರ ಬೆಲ್ಲದ ಚಾ ಎಷ್ಟು ಫಸ್ಟ್ ಕ್ಲಾಸ್ ಮಾಡ್ತಾರ, ಇಲ್ಲಿದ್ರೆ ಬೆಲ್ಲದ ಚಾ ಸಿಗಲ್ಲ ಅಂತ. ಬ್ರೋ ಇದು ಬೆಂಗಳೂರಲ್ಲಿ ಎಲ್ಲೂ ಬೆಲ್ಲದ ಚಾ ಸಿಗಲ್ವಾ? ಏನಕ್ಕೆ ಮಾಡಲ್ವಾ? ಮಾಡ್ಬೇಕು ಬ್ರೋ, ತುಂಬಾ ಚೆನ್ನಾಗಿರುತ್ತೆ ಅದು. ಒಂದ್ಸಲ ನೋಡಿ ಕಸ್ಟಮರ್ಸ್ ಎಲ್ಲ ಬೇಜಾನ್ ಬರ್ತಾರೆ. ಏನ್ ಗುರು?
ನಮ್ಮ ಊರಾಗ ಅದ್ಯಾವ್ದು ಬೈ ಚಾ? ಚಾಪಾಣಿ ಅಲ್ಲ, ಅಮೃತ ತುಲೆ ಚಾಪಾಣಿ, ಅದ್ರ ಎರಡರದಾಗ ಸಿಗ್ತದ ಬೆಲ್ಲದ ಚಾ ಖತರ್ನಾಕ್ ಯಾದಗಿರಿಯಾಗ.
ಅಮೃತ ತುಲೆ. ಇಲ್ಲಿದ್ರೆ ಯಾವಾಗಲ್ಲ
12 ಕಿಲೋಮೀಟರ್ ಹೋಗ್ತೀವಿ ಬೆಲ್ಲದ ಚಾ ಕುಡ್ಬೇಕು, ಇಷ್ಟೇ ಇಷ್ಟು ಬರ್ತದ ಹಂಗೆ.
ಇಲ್ಲಿದ್ರ ಇಲ್ಲ ಅಂತ ಸುಮ್ಮನೆ ನಾನು
ಎಲ್ಲೆಲ್ಲಿಗೋ ಬರ್ಲಕ್ ಕುಂತೀವಿ, ಅಲ್ಲಿಂದ ಬನ್ನರ್ಗಟ್ಲೆ ಇಲ್ಲಿಂದ 12 ಕಿಲೋಮೀಟರ್ ಬಂದಿವಿ ಬೈ, ಎಲ್ಲಿ ಸಿಗವಲ್ದು ಬೆಲ್ಲದ ಚಾ.
ಚಾ ಕುಡಿಯಕ್ ಕುಂತೀವಿ. ಇಲ್ಲ ಫುಲ್ ಸಪ್ಪಗ್ ಮಾಡ್ಯಾರ, ಸಪ್ಪಗಂದ್ರೆ ಇಷ್ಟ ಆಗಲ್ಲ ನನಗ.
ಏ ಸಾಕ.
ಗಾಯ್ಸ್ ಚಾಗಿ ಕುಡಿದು ಸೀದಾ ಹೊಂಟಿವಿ ನೋಡಿ. ಗಾಯ್ಸ್ ನಮ್ಮ ಗಾಡಿಗೆ ಒಂದ್ ಹೆಂಗ್ ಹಾಕ್ಸಿವಿ, crush is not important, cash is most important. ನೋಡ್ರಿ ತಿಳ್ಕರಿ, ತಿಳ್ಕೊಂಡ್ ಕೇಸಿ ಜೀವನದಾಗ ಉದ್ಧಾರ ಆದ್ ಕಲ್ರಿ. ಯಾರು ನೋಡ್ತಾರ ನಮ್ಮ ವಿಡಿಯೋ.
ನಿನ್ಗೆ ಯಾಕೆ ಆಮೇಲೆ?
ಅಲ್ಲ ಬೈ, ಕ್ಯಾಶ್ಗಿಂತ ಅವನಿಗೆ ಕ್ರಶ್ ಇಂಪಾರ್ಟೆಂಟ್ ಆರ್ ಬೈ, ಕೇಳಲ್ಲ.
ಆಹಾ,
ಗಾಯ್ಸ್, ಇವರು ಯುವ ಆನ್ ಡ್ಯೂಟಿ ಇದ್ದಾಗ ಮತ್ತೆ ಯುವ ಆನ್ ಡ್ಯೂಟಿ, ಇನ್ನೊಬ್ಬ ಇವ್ರ ಕ್ಲೋಸ್ ಫ್ರೆಂಡ್ ದೇವ್ರಂತ, ಮೂವರ್ ಫ್ರೆಂಡ್ ಇದ್ದಾಗ ಆಯ್ತು. ಅವ್ರು ಎಲ್ಲ ಬೇರೆ ಬೇರೆ ಕಡೆ ಯಾರ ಒಬ್ರದೊಬ್ರು ಫೋನ್ ಹಚ್ಚಿ ಅಂತ ಮಾತಾಡ್ತಾರಂತ. ಬರೇ ಮಾತಾಡಿದ್ದೆ ಮಾಡಿ ಹೆಂಗನ್ ಟೈಮ್ ಪಾಸ್ ಮಾಡ್ಬೇಕಲ್ಲ, ಮಾತಾಡ್ತಾರಂತ ಇವ್ರಿಗೆ.
ಅದೇನೋ ಹೇಳ್ತಾರಲ್ಲ ಬೈ, ಆಡಿದ್ದಾಸ ಆಡಿದಂಗೆ, ಆಡ್ಕಂತ ಆಡಿದ್ದಾಸ ಆಡಿದಂಗೆ.
ಆಡಿದ್ದೆ ಆಡು ಕಿಸ್ ಬೈದಾಸ, ಆಡಿದ್ದೆ ಆಡು ಕಿಸ್ ಬೈದಾಸ.
ಬರೀ ಇಂಥದೆಯಾ.
ಹಾ, ಕಿಸ್ಮೈ ದಾಸ.
ಹಂಗ ಇವ್ರ ಮೂವರು ಯಾರಿಲ್ಲ ಇಲ್ಲಿ ಮಾತಾಡಕ, ಅವ್ರದವ್ರೆ. ಇವ್ರು ಉಲ್ಟಾ ನಂದು ನನಗೆ ಎಷ್ಟು ಜನ ಅಲ್ಲಿ ಊರಾಗ ಮಾತಾಡೋಣ ಅಂತಂದ್ರ ಯಪ್ಪ ಕೇಳ. ಇವಾಗ ಡೈಲಿ ನಮ್ಮ ಮೇಲೆ ನಮ್ಮ ರೂಮ್ನಾಗ ಎಲ್ಲ ಇರೋದು, ಮಾತು ಕೇಳಕ ಸಾಕಾತದ ನನಗೆ.
ರೂಮ್ನಾಗ ಬೈ ನಂದ್ ಕೇಳ ಬೈ, ಬೈ ನಂದ್ ಕೇಳ ಬೈ.
ಅಷ್ಟವ್ರು ಬೈ ಕಿಲ್ ಕೇಳ ಬೈ, ಕಿಲ್ ಕೇಳ ಬೈ, ಕಿಲ್ ಕೇಳ ಬೈ, ಇಲ್ಲಿ ಕೇಳ ಬೈ ಅಂತಂದು ಜೀವತ್ತಿನ ಜೀರಿ ಎಲ್ಲ ಸಮಯ ಕೇಳಲೇಬೇಕು. ಕೇಳಂದ್ರ ಮಕ್ಕ ಕೊಡಲ್ಲ ಯಾರು. ಒಂದ್ಸ 3 2 ಆದದ ಅವ್ರು ಕೇಳಿ ಅವ್ರೆಲ್ಲ ಎಲ್ಲಟು ಹ್ಞೂ ಹ್ಞೂ ಅಂತಂದು ಪ್ರಾಬ್ಲಮ್ ಇತ್ತಂದ್ ಸಾಲ್ವ್ ಮಾಡಿ ಮಕ್ಕಬೇಕು ನಾವು. ಏನಪ್ಪ ತಮ್ಮಡು ಇಲ್ಲಿಗೆ ಬಂದ್ರಾಗಿದ್ರ
ಹಂಗೆ ಅದು. ನೈಟ್ ಒಂದೊಂದ್ ದಿವ್ಸ 3 ಗಂಟೆ, ಬೆಳಗ್ಗೆ 4 ಗಂಟೆಗೆಲ್ಲ ಮಕ್ಕಂದಿವಿ ರೂಮ್ನಾಗಲ್ಲೆಲ್ಲ.
ಅದು ಕೇಳಿಕೆ
ಕೇಳಿ ಕೇಳಿ ಅದು ಏನ್ ಪಾಲ್ತು ಮನೆ ಚಿಂತೆ ಎಲ್ಲ, ಬರೀ ಪಾಲ್ತು ಚಿಂತೆ.
ಪಾಲ್ತು. ಗಾಯ್ಸ್, ಇವಾಗ ನಾ ಬೆಂಗಳೂರಿಗೆ ಬಂದಿನಲ್ಲ, ಕೆಲವೊಂದ್ ಬಿಲ್ಡಿಂಗ್ ನೋಡಿ ಹೆಂಗ್ ಕಟ್ರಪ್ಪ ಈ ಮಕ್ಕಳು, ಅಷ್ಟು ಮ್ಯಾಕ್ ಹೆಂಗ್ ಏರ್ಯಾರ, ಹೆಂಗ್ ಇಲ್ಲಿ ಹೆಂಗ್ ಸಿಮೆಂಟ್ ತಂದಾರ, ಇಲ್ಲಿ ಹೆಂಗ್ ಕೆಬ್ಬಣ ತಂದಾರ ಅಂತ ಅನಸ್ತದ. ಯಪ್ಪೋ ಏನ್ ಕೈತಿ ಏನ್ ಸುದ್ದಿ. ನಮ್ ಯಾದಗಿರಿಯಾಗಿದ್ರೆ ಒಂದ್ ಬಿಲ್ಡಿಂಗ್ ಏನಿಲ್ಲ, ಸುಮ್ಮನೆ ವೇಸ್ಟ್ ಬಿಲ್ಡಿಂಗ್ ಅವೆಲ್ಲ. ಅಂದ್ರ ಬೆಂಗಳೂರ್ಗಿಂತ ಯಾದಗಿರಿನೇ ಬೆಸ್ಟ್ ಅಂತ ಅನಸ್ತದ. ಯಾಕಪ್ಪ ಅಂತಂದ್ರ ಇಲ್ಲೇ ತರ ಟ್ರಾಫಿಕ್ ಧೂಳು ಗೀಳು ಏನಿಲ್ಲ, ಇಲ್ಲಿ ಆರಾಮ್ ಹೋಗಿ ಆರಾಮ್ ಬರ್ಬೋದು, ತಣ್ಣಗ್ ವೆರಿ ವೆರಿ ಕೂಲ್ ಪ್ಲೇಸ್ ಅದು. ಭಾಳ ಅಂದ್ರ ಭಾಳ ಯಾದಗಿರಿನೇ ಇಷ್ಟ. ಗಾಯ್ಸ್, ಸೂರ್ಯನ್ ಕೇಳ್ತೀವಿ, ಬೆಂಗಳೂರು ಇಷ್ಟನಾ ಅಥವಾ ಇದು ನಮ್ ಯಾದಗಿರಿ ಇಷ್ಟನಾ? ಯಾದಗಿರಿ ಇಷ್ಟ ಅಂದ್ರೆ ಯಾಕೆ ಇಷ್ಟ, ಬೆಂಗಳೂರು ಇಷ್ಟ ಅಂದ್ರೆ ಯಾಕೆ ಇಷ್ಟ ಅಂತಂದು. ತಮ್ಮಡು ಹೇಳಪ್ಪ ಬೆಂಗಳೂರು.
ಬೈ ನನಗೆ ನೋಡು ಯಾದಗಿರಿ ಇಷ್ಟ, ಆದ್ರೆ ಯಾದಗಿರಿಯಾಗಿದ್ರು ಸ್ವಲ್ಪ ಅಮೌಂಟ್ದೊಂದು ಚೂರು ಪ್ರಾಬ್ಲಮ್ ಆಗ್ತದ. ಇವಾಗ ಬೆಂಗಳೂರಾಗಿದ್ದು ಒಂದು ವರ್ಷ ಬೆಂಗಳೂರಾಗಿದ್ದು ಒಂದ್ ತಿಂಗಳ ಹೋಗಿ ಯಾದಗಿರಿಯಾಗಿರ್ತೀನಿ ಅಂದ್ರೆ ಫುಲ್ ಎಂಜಾಯ್ಮೆಂಟ್ ಅವಾಗಂತ್ರು. ಒಂದ್ ತಿಂಗಳಾದ್ಮೇಲೆ ಅಂತೂ ಯಾದಗಿರಿ ಬೇಡಪ್ಪ ಬೆಂಗಳೂರಿಗೆ ಹೋಗ್ಬಿಡಮ್ಮ ಅನ್ಸ್ಬಿಡ್ತದ ಅಣ್ಣ.
ರೊಕ್ಕ ಕೆಲಸದಾಗೆ ಬೆಂಗಳೂರು
ಅಷ್ಟೇ ರೊಕ್ಕ ಕೆಲಸ ಆದಾಗೆ ಬೆಂಗಳೂರಿಗೆ ಹೋಗ್ಬಿಡಮ್ಮ ಅನ್ಸ್ತದ ಅಷ್ಟೇ.
ಅಂದ್ರೆ
ಎರಡು ಇವಾಗ ಜಾಸ್ತಿ ಅಂದ್ರೆ ನಮ್ಮ ಹುಟ್ಟಿದೂರು ಯಾದಗಿರಿ ಹೆಂಗಿದ್ರು ಯಾದಗಿರಿನೇ ಇಷ್ಟ.
ಹೌದು
ಆಮೇಲೆ ಇಲ್ಲಿ ಸಣ್ಣ ಪುಟ್ಟ ಕೆಲ್ಸಕ್ಕೆ ಹೊಟ್ಟೆ ಪಾಡೋಣ
ಹೌದು, ಹೊಟ್ಟೆ ಪಾಡು ಹೊಟ್ಟೆ ಪಾಡು. ನೆಮ್ಮದಿ ಎಲ್ಲಿ ಅದು ಬೆಂಗಳೂರ ಯಾದಗಿರಿ?
ಯಾದಗಿರಿ ಬೈ, ಯಾದಗಿರಿ ಯಾದಗಿರಿ.
ನಿನಗೆಲ್ಲ ನೆಮ್ಮದಿ ಬೆಂಗಳೂರ?
ಇಲ್ಲ, ನಮ್ದು ಹಳ್ಳಿ, ನಮ್ಮ ಊರಲ್ಲಿ ನೆನ್ಸ್ಕೊಂಡ್ರೆ ಅದೇ ಒಳ್ಳೆ ನೆಮ್ಮದಿ ಬರ್ತದ. ಬಟ್ ಇರೋ ಕಷ್ಟಕ್ಕೆಲ್ಲ ಬೆಂಗಳೂರೇ ನೆನಪಾಗ್ತದ. ಊರ್ ಬಿಟ್ಟು ಒಡೆ ತಾನೇ ಬರ್ತೀವಿ ಈ ಕಡೆ ಕಷ್ಟಕ್ಕೆ.
ಒಂದ್ ಸೆಕೆಂಡಪ್ಪ, ಬೆಂಗಳೂರಾಗಾದ್ರ ಎಷ್ಟೊಪ್ಪ ತುಣ್ತ್ರಿ, ಯಾದಗಿರಿಯಾಗಾದ್ರೆ ಎಷ್ಟೊಪ್ಪ ತುಣ್ತ್ರಿ ಹೇಳ್ಬೇಕು ನೀವು. ಹೇಳ, ಬೆಂಗಳೂರಿಗೆ ಎಷ್ಟೊಪ್ಪ ತುಣ್ತಿ?
ಬೆಂಗಳೂರಾಗ ಎಡೆ ಒಪ್ಪತ್ತು ಬ್ರೋ,
ಒಲ್ಲಿ ಊರಾಗ ನಮ್ಮೂರಾಗ
ಊರಾಗಾದ್ರ ಲೆಕ್ಕ ಇಲ್ಲ ಬ್ರೋ.
ಮನಸ್ಸು ಬಂದಾಗೆಲ್ಲ ಉಣದೇನ
ಮನ್ಸ್ ಬಂದಾಗೆಲ್ಲ ಉಣದೆ, ಚೊಲ ಚೊಲ ಖಂಡಿತ ಅಂದ್ರೆ ಹಸುವಾದಾಗೆಲ್ಲ ಹೋಗಿ ತಿನ್ನೋದೆ.
ನಿನಗೆ?
ಇಲ್ಲಿ ನೋಡ್ ಬೈ, ಕರೆಕ್ಟ್ 3 ಟೈಮ್ ಊಟ ಮಾಡ್ತೀವಿ ಬೆಂಗಳೂರಾಗ.
ಊರಾಗ ಅದಲ್ಲ ಎರಡು ಟೈಮು, ಒಂದೊಂದು ಟೈಮು ಅದೇ ಪೂರಿ ಮೇಲೆ ಇದ್ವಿ ಅಂದ್ರೆ ಚಂತನ ಮುಂಜಾನೆ ಪೂರಿ ತಿಂದ್ವಿ ಅಂದ್ರೆ ಆಯ್ತು, ಮಧ್ಯಾಹ್ನ ತನಕ ಮಧ್ಯಾಹ್ನ ಊಟನೇ ಇಲ್ಲ, ಚಾ ಪೂರಿ ಆಯ್ತು.
ಹಾಂ, ಇಲ್ಲ, ಹೌದು ಹೌದು,
ಸಂಜೆ ಹೊತ್ತು ಒಂದು, ಮಧ್ಯಾಹ್ನ ಒಂದು ಅಷ್ಟೇ, ಮುಂಜಾನೆ ಊಟನೇ ಇಲ್ಲ ಒಂದೊಂದು ಟೈಮು.
ಆರಾಮ್
ಹಾಂ, ಇಲ್ಲಿ ಅಂದ್ರೆ ಮೂರು ಟೈಮ್, ಯಾಕಂದ್ರೆ ಕೆಲಸ ಮಾಡ್ತೀವಿ ಫುಲ್ಲು.
ಬೇಕೇ ಬೇಕು ಊಟ.
ಹ್ಞೂ, ಊಟ ಇಲ್ಲಿ ಬೇಕೇ ಬೇಕು ಒಟ್ಟ. ಅಲ್ಲಿ ಊರಾಗೆ ಎರಡು ಟೈಮ್ ಅಷ್ಟೇ.
ಇವಾಗ ಯಾವುದು ವೆಹಿಕಲ್ ಇಲ್ಲ, ಅಷ್ಟೊಂದು ವೆಹಿಕಲ್ ಸಿಂಪಲ್ ಆಗಿ ಓಡಾಡಕ್ ಕುಂತೀವಿ ನೈಟ್. ನಾವು ನೈಟ್ ಯಾಕೆ ಹೊರಗೆ ತಿರ್ಗಾಡಕ್ ಕುಂತೀವಿ ಅಂತಂದ್ರ, ಬೆಳಿಗ್ಗೆ ಅಂದ್ರೆ ಫುಲ್ ಹೆವಿ ಟ್ರಾಫಿಕ್, ಒಂದು 5 ಕಿಲೋಮೀಟ್ರ್ ಹೋಗಕ್ಕೆ 20-30 ನಿಮಿಷ ಬೇಕಾಗ್ತದ. ಹಂಗಾಗಿ ನೈಟ್ ಓಡಾಡಕ್ ಕುಂತದ್ದು.
ಡ್ರೈವರ್ ಲೈಫ್ ತುಂಬಾ ಕಷ್ಟ ಬ್ರೋ ಎಲ್ಲ ಬೆಂಗಳೂರಲ್ಲಿ.
ನೋಡ್ರಿ ಡ್ರೈವರ್ ಲೈಫ್ ಏನಂತ ಹೇಳ್ತಾನ, ತುಂಬಾ ಕಷ್ಟ. ನಾನು
ಏ ಡ್ರೈವರ್ ಲೈಫ್ ತುಂಬಾ ಕಷ್ಟ ಬೆಂಗಳೂರು. ಅದು ಬೇರೆ ಇವಾಗ ಇತ್ತೀಚೆಗೆ ಆರ್ಡ್ರೇ ಇಲ್ಲ ಒಂದು.
ಅಲ್ಲ ಬೈ, ಆ ಡ್ರೈವರ್ ಲೈಫ್ ಕಷ್ಟ ಅಂತ ನಾನು ನನಗೆ ಕಾರ್ ತಗೋರಲ್ಲ ಕುಂತಾನ ಬೈ, ನನ್ನ ಕಷ್ಟದಾಗ ಹಾಕ್ಬೇಕಂತ ಮಾಡಿ
ನಿನ್ನ ಕಷ್ಟದ ಹಾಕ್ಬೇಕಂತ ಯಾಕೆ ಹಿಂಗ್ ಮಾಡ್ತಿ, ಯಾಕೆ ಹಿಂಗ್ ಮಾಡ್ತ ಮಚ್ಚ?
ಏನ್ ಮಾಡೋಣ ಬ್ರೋ, ಎಲ್ಲ ಕಷ್ಟ.
ಅಲ್ಲ, ನೀ ಕಷ್ಟದಾಗಿದ್ಯಾ ಓಕೆ, ಮತ್ತೆ ಇವ್ನಿಗ್ನ ಕಾರ್ ತಗೋರ ಅಂತ ಹೇಳ್ತಲ್ಲ, ಮತ್ತೆ ಅವನ್ನ ಕಷ್ಟ ಆಗ್ಬೇಕಂತ ಅರ್ಥ ನಾನು.
ನಾನೊಬ್ಬ ಕಷ್ಟ ಪಡ್ಬಾರ್ದು, ಅವನು ಕಷ್ಟ ಪಡ್ಬಾರ್ದು.
ಇಂಥ ಜನ ಎಲ್ಲಿ ಸಿಗ್ತಾರೆ ನಿಮ್ಗೆ? ಹೊಡಿರಿ ಚಪ್ಪಾಳೆ, ಹೊಡಿರಿ. ಇದು ನಮ್ ದೇಶ ಅಂದ್ರೆ.
ಅಷ್ಟು ಇವಾಗ ಕಾರ್ ತಂದನ, ಆಮೇಲೆ ಸೂರ್ಯ ತಗೋಬೇಕಂತಾನ, ಆಮೇಲೆ ದೇವ್ರ ತಗೋಬೇಕಂತ. ಮೂವರ್ ಮಕ್ಳು ಏನ್ ಮಾಡಲ್ಲ, ಕಾರ್ ಸೈಡಿಗೆ ಹಚ್ಚಿ ಚಾ ಕುಡಿಯಕ್ ಹೋದೆ, ಅವ್ನಕ್ ಹೋದೆ, ತಿನ್ನಕ್ ಹೋದೆ, ಇಂಥ ಇವ್ರು. ಗೈಸ್ ಇವಾಗ ಹೋಗ್ಬೇಕು ಮನೆಗೆ, ತುಂಬಾ ಲೇಟ್ ಆಯ್ತು ಅನಿಸ್ತದ.
ಕೈ ಹಾಕಕ್ ಹೋಯ್ತು ನಾನು ಹೋಗಿ, ಕೈ ಹಾಕಕ್ ಹೋಯ್ತು ನಾನು ಹೋಗಿ.
ಮನೆ ಬಂತು. ಈ ವಿಡಿಯೋ ಇಲ್ಲಿಗೆ ಮುಗಿಸ್ತೀವಿ. ಈ ವಿಡಿಯೋ ಇಷ್ಟ ಆಯ್ತು ನಾನು ಲೈಕ್ ಮಾಡ್ರಿ, ಶೇರ್ ಮಾಡ್ರಿ, ಕಮೆಂಟ್ ಮಾಡ್ರಿ. ಸಿಗ್ತೀವಿ, bye, tata, love you, thank you so much. ಹಿಂಗೆ ವ್ಲಾಗ್ ನೋಡ್ತಾರ್ರಿ, ಸಬ್ಸ್ಕ್ರೈಬ್ ಮಾಡ್ರಿ.
Good night.
Good night. ಹೊಟ್ಟೆ ಪಾಡೋದಪ್ಪ ಹಂಗೆ ಮಾಡಬೇಡ್ರಿ, ಸಬ್ಸ್ಕ್ರೈಬ್ ಮಾಡ್ರಿ, ನಿಮ್ಮ ಪುಣ್ಯ ಬರ್ತದ.
Good night.
ಭಾಳ ತ್ಯಾಗ ಮಾಡೀನಿ ಇದ್ರ ಸಲಕ, ಹೇಳ್ಬಾರ್ದದು ಭಾಳ.
600 ಕಿಲೋಮೀಟ್ರ್, 600 ಕಿಲೋಮೀಟ್ರ್ ಬಂದದ.
600 ಕಿಲೋಮೀಟರ್ ಬಂದಾರ.
600 ಕಿಲೋಮೀಟ್ರ್ ಕಷ್ಟ ಹೇಳ್ತೀನಿ ಸ್ವಲ್ಪ, ಇನ್ನೂ ಒಂದು 10ಕ್ಕೆ ಆದ್ಮೇಲೆ ಹೇಳ್ತೀನಿ ಏನೇನು ಕಷ್ಟ ಆಗ್ಯಾವ ಏನೇನು ಇಲ್ಲ ಅಂತಂದು. ಎಲ್ಲ ಸುಮ್ಮನೆ ಅಳತ್ತಾರೆ ಎಲ್ಲ ಜನ, ಅದಕ್ಕೆ ಹೇಳಲ್ಲ ನನ್ನ ಕಷ್ಟ. ನನ್ನ ಕಷ್ಟ ನೋಡಿದ್ರೆ ಪೂರಾ ಏನಿಲ್ಲ ಅಂತಂದು ಇಡೀ ಯಾದಗಿರಿ ಡಿಸ್ಟಿಕ್ ಜನನೇ ಅಳತ್ತದ, ಹಂಗಾಗಿ ಹೇಳಲ್ಲ ನಾನು. ನೋಡಿ 10ಕ್ಕೆ ಸಬ್ಸ್ಕ್ರೈಬ್ ಆಗ್ತಾರಲ್ಲ, ಅವಾಗ ನನ್ನ ಜರ್ನಿ ಎಲ್ಲ ಹೇಳ್ತೀನಿ, ಗೊಳೋ ಅಂತ ಅಳಮತ್ರಿಗೆ. ಎಲ್ಲಿ ತನಕ ನೋಡ್ತಾರೆ, ಫಸ್ಟ್ ಸಬ್ಸ್ಕ್ರೈಬ್ ಮಾಡಿರಿ. Thank you, love you so much, bye.
Thank you, thank you ಚಿನ್ನ. ಈ ಪ್ರೀತಿ, ಪ್ರೋತ್ಸಾಹ, ಬೆಂಬಲ ಹಿಂಗೆ ಇರ್ಲಿ ಚಿನ್ನ.